Manochintana ಪ್ರಾಯೋಜಿತ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮ ಜೊತೆಯಲ್ಲಿದ್ದಾರೆ ಬಿ.ಜಿ. ಇಂದಿರಮ್ಮ ಅವರು, ಅಪರ ನಿರ್ದೇಶಕರು, ಮುಖ್ಯ ಲೆಕ್ಕ ಪತ್ರಾಧಿಕಾರಿಗಳು ಹಾಗೂ ಆರ್ಥಿಕ ಸಲಹೆಗಾರರು, ಅರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳ ನಿರ್ದೇಶನಾಲಯ, ಬೆಂಗಳೂರು. ನಮಸ್ಕಾರ, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ನಮಸ್ಕಾರ.
ಇಂದಿನ ಮಹಿಳೆ ಬರೀ ಮನೆಗೆ ಸೀಮಿತವಾಗಿಲ್ಲ, ಎಲ್ಲಾ ಕ್ಷೇತ್ರದಲ್ಲೂ ತನ್ನ ಛಾಪನ್ನ ಮೂಡಿಸ್ತಾ ಇದ್ದಾಳೆ, ನಾನಾ ರೀತಿಯ ಜವಾಬ್ದಾರಿಗಳನ್ನ ನಿಭಾಯಿಸ್ತಾ ಇದ್ದಾಳೆ. ಅದು ಸೀಮಿತ ಸಮಯದಲ್ಲಿ, ಒತ್ತಡದ ವಾತಾವರಣದಲ್ಲಿ ತನ್ನ ಕರ್ತವ್ಯವನ್ನ ಪೂರೈಸಬೇಕಾಗಿದೆ. ಹೀಗಿರುವಾಗ ತಾನು ಕೆಲಸ ಮಾಡೋ ಸ್ಥಳಗಳಲ್ಲಿ ಮಾನಸಿಕ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನವನ್ನ ಕೊಡಬೇಕಾಗತ್ತೆ. ಕೆಲಸದ ಸ್ಥಳಗಳಲ್ಲಿ ಮಹಿಳೆಯ ಮಾನಸಿಕ ಸ್ಥಿತಿ ಹೇಗಿರಬೇಕು, ಇದು ಎಷ್ಟು ಮುಖ್ಯ?
ಮಹಿಳೆಯರ ಮಾನಸಿಕ ಸ್ಥಿತಿ ತುಂಬ ಚೆನ್ನಾಗಿರಬೇಕು. ಏಕೆ ಅಂತ ಹೇಳಬೇಕು ಅಂತಂದರೆ, ಈಗ ನಾವು ಹತ್ತು ಗಂಟೆಗೆ ಆಫೀಸ್ಗೆ ಹೋಗ್ತೀವಿ. ಹತ್ತರಿಂದ ಆರು ಗಂಟೆ, ಏಳು ಗಂಟೆ, ಸಮ್ಟೈಮ್ಸ್ ಎಂಟು ಗಂಟೆವರೆಗೂ ನಾವು ಕೆಲಸ ಮಾಡಬೇಕಾದ ಪರಿಸ್ಥಿತಿ ಬರುತ್ತೆ. ಅಂಥ ಸಂದರ್ಭದಲ್ಲಿ ನಾವು ಮಾನಸಿಕವಾಗಿ ಸದೃಢವಾಗಿ ಅಥವಾ ಒಂದು ಸುರಕ್ಷಿತ ಭಾವನೆ ಇಲ್ಲದೆ ಇದ್ದರೆ ನಾವು ಮಾಡೋ ಕೆಲಸದಲ್ಲಿ ಪರಿಪೂರ್ಣತೆಯನ್ನು ನಾವು ಕಾಣಲಿಕ್ಕೆ ಸಾಧ್ಯನೇ ಆಗೋದಿಲ್ಲ. ಸೊ ಹಾಗಾಗಿ ನಾವು ಎಲ್ಲಿ ಕೆಲಸ ಮಾಡ್ತೀವಿ ಅಲ್ಲಿ ಮಾನಸಿಕವಾಗಿ ನಾವು ಸುರಕ್ಷಿತರು, ನಾವು ಕೆಲಸ ಮಾಡ್ಬೋದು, ನಮಗೇನು ಇಲ್ಲಿ ತೊಂದರೆ ಇಲ್ಲ. ಸೊ ಹಾಗಾಗಿ ನಮ್ಮ ನಮ್ಗೇನೇನು ಪೊಟೆನ್ಷಿಯಲ್ ಇರುತ್ತೆ ಅದನ್ನೆಲ್ಲನೂ ನಾವು ಪೂರ್ಣ ಪ್ರಮಾಣದಲ್ಲಿ ನಮ್ಮ ಕೆಲಸದಲ್ಲಿ ಅಳವಡಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಕೆಲಸ ಮಾಡ್ಬೋದು. ಹೀಗೆ ಕೆಲಸ ಮಾಡಬೇಕು ಅಂದರೆ ಅವರು ಮಾನಸಿಕವಾಗಿ ಒಂದು ಸದೃಢತೆ ಇರಬೇಕು. ಇಲ್ಲ, ನಾನು ಚೆನ್ನಾಗಿದ್ದೀನಿ, ನನ್ನ ಕಡೆಯಿಂದ ಕೆಲಸ ಮಾಡಲಿಕ್ಕಾಗುತ್ತೆ, ನನಗೇನು ತೊಂದರೆ ಇಲ್ಲ, ಆಮೇಲೆ I can do that work, ನನಗದು ಮಾಡಲಿಕ್ಕಾಗಲ್ಲ ಅನ್ನೋ ಥರ ಅವ್ರಿಗೆ ಕನ್ಫ್ಯೂಷನ್ ಇರಬಾರ್ದು. ಯಾವುದೇ ಮಹಿಳೆಯರಲ್ಲೂ ಕೂಡ ಅದು ಇರಬಾರ್ದು. ಅದಿದ್ದಾಗ ಏನಾಗುತ್ತೆ, ಪರಿಪೂರ್ಣವಾದಂಥ ಫಲಿತಾಂಶ ನಾನು ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ, ನಮ್ಮ ಕಚೇರಿನಲ್ಲೂ ಕೂಡ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ.
ಮಾನಸಿಕ ಆರೋಗ್ಯದಲ್ಲಿ ವ್ಯತ್ಯಾಸ ಆದ್ರೆ, ಈಗ ನೀವು ಹೇಳಿದ್ರಿ ಸದೃಢವಾಗಿರ್ಬೇಕು ನಮ್ಮ ಮಾನಸಿಕ ಸ್ಥಿತಿ, ಆತರ ಇದ್ರೆ ಮಾತ್ರ ನಾವು ಫುಲ್ ಪೊಟೆನ್ಷಿಯಲ್ ಆಗಿ ನಾವು ನಮ್ಮ ಕೆಲಸವನ್ನ ಸರಿಯಾಗಿ ಮಾಡ್ಲಿಕ್ಕೆ ಸಾಧ್ಯ, ಅದರಲ್ಲಿ ಔಟ್ಕಮ್ ತುಂಬಾ ಚೆನ್ನಾಗಿರತ್ತೆ ಅಂತ ಹೇಳಿದ್ರಿ. ಈ ಮಾನಸಿಕ ಆರೋಗ್ಯದಲ್ಲಿ ಏನಾದ್ರೂ ವ್ಯತ್ಯಾಸ ಆದ್ರೆ ಯಾವ ರೀತಿಯ ಸಮಸ್ಯೆಗಳನ್ನ ಮಹಿಳೆ ಎದುರಿಸಬೇಕಾಗತ್ತೆ ಅಥವಾ ಯಾವ ರೀತಿ ಸಮಸ್ಯೆಗಳು ಅವಳಲ್ಲಿ ಉಂಟಾಗತ್ತೆ?
ಒಂದು ಟೈಮ್ ಲಿಮಿಟ್ ಹೇಳ್ತಾರೆ, ಇಷ್ಟರೊಳಗಡೆನೇ ನೀವು ಇಷ್ಟು ಕೆಲಸ ಮಾಡಬೇಕು, ಹೀಗೆ ಮಾಡಬೇಕು, ಹಾಗೆ ಮಾಡಬೇಕು, ಓವರ್ ಎಕ್ಸ್ಪೆಕ್ಟೇಷನ್ನು, ಆಮೇಲೆ ಮಿನಿಮಮ್ ಫೆಸಿಲಿಟಿ ಕೊಡದೇ ಇರೋದು, ಅಂದರೆ ಸ್ಟಾಫ್ ಇಲ್ಲದೆ ಇರೋದು, ಕಡಿಮೆ ಸ್ಟಾಫ್ ಇರ್ತಾರೆ, ಆದರೂ ಇಷ್ಟು ಕೆಲಸ ಆಗಲೇಬೇಕು ಅಂತ ಹೇಳ್ತಾರೆ. ಸೊ ಎಲ್ಲರೂ ಕೂತ್ಕೊಂಡು ಎಷ್ಟು ಜನ ಕೆಲಸ ಮಾಡಿದರೂ ಸಹ ನಿಗದಿತ ಅವಧಿಯೊಳಗೆ ಅದನ್ನು ಕೆಲಸನ ಸಂಪೂರ್ಣ ಮಾಡಲಿಕ್ಕೆ ಆಗದೇ ಇರೋಂತಹ ವಾಸ್ತವಿಕ ಸಮಸ್ಯೆಗಳು ಕೂಡ ಇರಬಹುದು. ಈ ಥರದ್ದು ಬರುತ್ತೆ. ಇದು ಬಿಟ್ಟು ಬೇರೆ ಥರ ಏನೋ ಒಂದು ಹ್ಯುಮಿಲಿಯೇಷನ್ ಆಗ್ತಾ ಇರುತ್ತೆ, ಅವ್ರೇನೋ ಮಾತಾಡ್ತಾರೆ, ಇವ್ರೇನೋ ಮಾತಾಡ್ತಾರೆ, ನನ್ನ ಬಗ್ಗೆ ಕೆಟ್ಟದ್ದು ಹೇಳ್ತಿದ್ದಾರೆ, ಅಥವಾ ನಾವೇನು ಮಾಡಿದ್ರು ಏನು ಎಂಥ ಕೆಲಸ ಮಾಡಿದ್ರು ಕೂಡ ನಮಗೆ ಒಂದು ಪ್ರಶಂಸೆ ಇರಲ್ಲ. ಮೇಯ್ನ್ ಏನು ಅಂದರೆ ಹೆಣ್ಮಕ್ಳು ಮಾಡೋ ಕೆಲಸಕ್ಕೆ ಸಹಜವಾಗಿ ಯಾರು ಅಂಥದ್ದೊಂದು ಏ ಅವ್ರದ್ದು ಅದು ಅವ್ರ duty, let them do it ಅನ್ನೋ ಅಂತ ಹೇಳ್ತಾರೆ ಹೊರತು ಅವರು ಕೂಡ ಮಾಡ್ತಿದ್ದಾರೆ. ಅಟ್ಲೀಸ್ಟ್ ಅವ್ರಿಗೊಂದು ನೀವು ಚೆನ್ನಾಗಿ ಮಾಡಿದ್ದೀರಾ ಅಂತ ಒಂದು ಒಳ್ಳೆ ಮಾತು ಹೇಳೋಣ ಅನ್ನೋ ಮನಸ್ಥಿತಿ ಅಥವಾ ಇತ್ತೀಚಿನ ದಿನಗಳಲ್ಲಿ ಅದು ಕಡಿಮೆ ಆಗ್ತಿದೆ ಅಂತ ನನಗನ್ಸುತ್ತೆ. ಈ ಆರೋಗ್ಯದ ಮೇಲೆ ಅವ್ರಿಗೆ ಪರಿಣಾಮ ಏನು ಬೀಳುತ್ತೆ ಅಂದರೆ, ಅವ್ರಿಗೆ ಆಲೋಚನಾ ಲಹರಿ ಬದಲಾವಣೆ ಆಗುತ್ತೆ. ಆಮೇಲೆ ಅಂದ್ಕೊಂಡಿದ್ದ ಕೆಲಸನ ಇನ್ ಟೈಮ್ನಲ್ಲಿ ಅವ್ರು ಮಾಡಲಿಕ್ಕೆ ಆಗೋದಿಲ್ಲ. ಮತ್ತು ಅವ್ರ ಆರೋಗ್ಯದಲ್ಲಿ ಏರುಪೇರಾಗ್ಬೋದು. ಮತ್ತು ಮಹಿಳೆಯರು ಅಂತಂದರೆ ಎಲ್ಲ ವಯೋಸಹಜದವರು ಇರ್ತಾರೆ. ಅರ್ಲಿ ಏಜಸ್ ತಗೊಂಡ್ರೆ ಅವ್ರಿನ್ನೂ ಋತುಚಕ್ರ ಅಂತ ಬರ್ಬೋದು, ಅಥವಾ ಅವ್ರದ್ದು ಪ್ರೆಗ್ನೆನ್ಸಿ ಟೈಮ್ ಬರ್ಬೋದು, ಅಥವಾ ಇನ್ನು ಸ್ವಲ್ಪ ಆದರೆ ಪೆರಿ ಮೆನೋಪಾಸ್ ಅಂತ ಆಗ್ಬೋದು, ಅಥವಾ ಮೆನೋಪಾಸ್ ಟೈಮಲ್ಲಿರೋಂಥ ಮಹಿಳೆಯರು ಕೂಡ ಇರ್ತಾರೆ. ಸೊ ಅವರ ವಯೋಮಾನಕ್ಕನುಗುಣವಾಗಿ ಅವರಿಗೆ ದೈಹಿಕವಾಗಿಯೂ ಕೆಲವೊಂದು ಸತಿ ಸಮಸ್ಯೆ ಉಂಟಾಗುತ್ತೆ. ಮಾನಸಿಕವಾಗಿ ಏನಾದರೂ ಒತ್ತಡ ಅಥವಾ ವ್ಯತ್ಯಾಸ ಉಂಟಾದಲ್ಲಿ ಅದು ನಮ್ಮ ದೇಹದ ಮೇಲೆ ಪರಿಣಾಮ ಬೀರೇ ಬೀರುತ್ತೆ.
ಬೀರೇ ಬೀರತ್ತೆ.
ಎಲ್ರಿಗೂ ಗೊತ್ತಿರೋಂಥ ವಿಚಾರ. ನಾವು ಕರೆಕ್ಟಾಗಿದ್ದರೆ ನಮ್ಮ ದೇಹ ಕೂಡ ನಮಗೆ ಸಪೋರ್ಟ್ ಮಾಡುತ್ತೆ. ನಮ್ಗೊಂದು ಸ್ವಲ್ಪ ಬೇಜಾರಾಗಿದ್ದರೆ ನಮ್ಮ ದೇಹ ಕೂಡ ಸಪೋರ್ಟ್ ಮಾಡೋದಿಲ್ಲ. ಸೊ ಹಾಗಾಗಿ ನಾವು ಯಾವಾಗ್ಲೂ ಪಾಸಿಟಿವ್, ಸಕಾರಾತ್ಮಕವಾಗಿ ಎಲ್ಲ ಮಹಿಳೆಯರು ಯೋಚನೆ ಮಾಡಬೇಕು. ಸಪೋಸ್ ಅವ್ರಿಗೆ ತೊಂದರೆ ಇದ್ದರೂ ಸಹ ತೊಂದರೆನ ಅತಿ ಹೆಚ್ಚು ಉತ್ಪ್ರೇಕ್ಷೆ ಮಾಡಿ ಅದಕ್ಕೆ ಹೆಚ್ಚು ಗಮನ ಕೊಡ್ದೇನೆ ಅದರಿಂದ ಓವರ್ಕಮ್ ಆಗ್ಲಿಕ್ಕೆ ಏನು ಮಾಡ್ಬೋದು, ಅದನ್ನು ನನ್ನ ಕೈಯಲ್ಲಿ ಏನು ಮಾಡ್ಲಿಕ್ಕಾಗುತ್ತೆ. ಒಂದು ವೇಳೆ ನನ್ನ ಕೈಯಲ್ಲಿ ಆಗಲಿಲ್ಲ, ಹೈಯರ್ ಆಫೀಸರ್ ಸಪೋರ್ಟ್ ತೊಗೋಬೋದು, ಅಥವಾ ಕೊಲೀಗ್ ಸಪೋರ್ಟ್ ತೊಗೋಬೋದು, ಅಥವಾ ಸಬಾರ್ಡಿನೇಟ್ ಸ್ಟಾಫು ಕೂಡ ಸಪೋರ್ಟ್ ಮಾಡ್ತಾರೆ ಸಮ್ಟೈಮ್ಸ್. ಯಾಕೆಂದರೆ ನಾವೇ ಎಲ್ಲ ಕೆಲಸ ಮಾಡ್ತೀವಿ ಅನ್ನೋದು ಒಂದು ಭ್ರಮೆ. ಸೊ ಟೀಮ್ ವರ್ಕಲ್ಲಿ ಎಲ್ರದ್ದು ಸಪೋರ್ಟ್ ಸೇರಿದರೆ ಮಾತ್ರ we can find ಒಂದು ಗುಡ್ ಸೊಲ್ಯೂಷನ್ ಅಥವಾ ಗುಡ್ ರಿಸಲ್ಟ್. ಸೊ ಹಾಗಾಗಿ ಸ್ವಲ್ಪ ಸ ಎಲ್ಲರ ಜೊತೆ ಬೆರೆತ್ಕೊಂಡು ಸಮಸ್ಯೆಗಳನ್ನ ಯಾವ ರೀತಿ ಪರಿಹಾರ ಮಾಡಬೇಕು ಅನ್ನೋದ್ರ ಬಗ್ಗೆ ಸಮಾಲೋಚನೆ ಇರ್ಬೋದು, ಆ ಥರ ಒಂದು ಡಿಸ್ಕಷನ್ ಮಾಡಿಕೊಂಡು they can do that their work ಅಂತ ಹೇಳ್ಬೋದು.
ಸಾಮಾನ್ಯವಾಗಿ ಮಹಿಳೆ ಕೆಲಸದ ಸ್ಥಳದಲ್ಲಿ ಆಗುವಂಥ ಒತ್ತಡ ಆಗಿರ್ಬೋದು ಅಥವಾ ಕಿರಿಕಿರಿ ಆಗಿರ್ಬೋದು ಅಥವಾ ಸಮಸ್ಯೆ ಆಗಿರ್ಬೋದು, ಇದನ್ನೆಲ್ಲ ಮನೆಗೆ ತಗೊಂಡು ಹೋಗಿ ಮನೇಲಿರೋ ಸದಸ್ಯರ ಮೇಲೆ ಹೇರೋ ಅಂಥದ್ನೂ ನಾವು ಇತ್ತೀಚೆಗೆ ನೋಡ್ತಾ ಇದ್ದೀವಿ. ಅಂದರೆ ಇದಕ್ಕೆ ಮತ್ತೆ ಹೇಳ್ಬೋದು ಮಾನಸಿಕವಾಗಿ ಒತ್ತಡನೇ ಇದಕ್ಕೆ ಕಾರಣ ಅಂತ ಅನ್ಸುತ್ತೆ. ಇಲ್ಲಿ ಫೇಲ್ಯೂರ್ ಆದರೆ ಮನೇಲೂ ಫೇಲ್ಯೂರ್, ಮನೇಲಿ ಏನಾದರೂ ಆದರೆ ಸಮಸ್ಯೆ ಆದರೆ ಅದು ಕೆಲಸದ ಸ್ಥಳದಲ್ಲೂ ಆಗುವಂಥದ್ದು. ಈ ರೀತಿ ಎರಡೂ ಕಡೆ ನಿಭಾಯಿಸೋದು ತುಂಬ ಕಷ್ಟ ಅಂತ ಅನಿಸ್ತಾ ಇದೆ. ಇದ್ರ ಬಗ್ಗೆ ಏನು ಹೇಳ್ತೀರಾ?
ಸತ್ಯ ಹೇಳಬೇಕು ಅಂತಂದರೆ ಕೆಲಸ ಮಾಡೋ ಮಹಿಳೆಯರಿಗೆ ಈ ಕಡೆ ಆಫೀಸ್ನಲ್ಲೂ ಕೂಡ ಅವ್ರು ಚೆನ್ನಾಗಿ ಕೆಲಸ ಮಾಡ್ತಾರೆ ಅಂತ ಒಂದು ಪ್ರಶಂಸೆ ಅಥವಾ ಮಾ ಸಹಜವಾದ ಮಾತು ಕೂಡ ಅಥವಾ ಹೇಳಿಕೆನೂ ಕೂಡ ಬರಲ್ಲ. ಅಟ್ the same time ಮನೆಯಲ್ಲೂ ಕೂಡ ಒಳ್ಳೆ ಹೆಂಡತಿ ಅಂತ ಅನ್ನಿಸ್ಕೊಳಕ್ಕಾಗಲ್ಲ, ಒಳ್ಳೆ ತಾಯಿ ಅಂತ ಅನ್ನಿಸ್ಕೊಳಕ್ಕಾಗಲ್ಲ, ಒಂದು ಒಳ್ಳೆ ಸೊಸೆ ಅಂತನೂ ಕೂಡ ಅನ್ನಿಸ್ಕೊಳಕ್ಕಾಗಲ್ಲ. ಯಾಕೆಂದರೆ ಸಮಯದ ಅಭಾವ ಮತ್ತು ಸಮಯದ ಕೊರತೆ ಅಂತ. ನಮಗೆ ಹೆಚ್ಚು ಸಮಯ ನೀಡಬೇಕಿತ್ತು ಅಂತ ಮನೆಯವರು ಎಕ್ಸ್ಪೆಕ್ಟ್ ಮಾಡ್ತಾರೆ. ಅಟ್ the same time ಆಫೀಸಲ್ಲಿ ಏನಾದ್ರೂ ಒಂದು ಕೆಲಸ ಬಂದಾಗ ನಾವು ಸಮಯನ ಲೆಕ್ಕಿಸ್ತೇನೆ, ಅದು ಕೆಲಸ ಪೂರ್ಣ ಆಗೋವರೆಗೂ ನಾವು ಮಾಡಬೇಕಾಗುತ್ತೆ. Because ಅದು ನಮಗೆ ಬ್ರೆಡ್ ಆ್ಯಂಡ್ ಬಟರ್ ಕೊಡ್ತಾ ಇರೋಂಥ ಒಂದು ವಿಚಾರ ಆಗಿರುತ್ತೆ. ಸೊ ಈ ಎರಡರ ನಡುವೆ ಸಮನ್ವಯ ಮಾಡೋದಿದೆಯಲ್ಲ, ಅದು ಮಹಿಳೆಯರಿಗೆ ತುಂಬ ಕಷ್ಟದ ವಿಚಾರ. ನಕಾರಾತ್ಮಕ ಹೇಳಿಕೆಗಳನ್ನು ಕೂಡ ನಮ್ಮ ಕಿವಿಗೆ ಬಿದ್ದಿರುತ್ತೆ. ಅಂಥ ಸಂದರ್ಭದಲ್ಲಿ ನಾವು ಆ ನಕಾರಾತ್ಮಕ ಹೇಳಿಕೆಗಳಿಗೆ ಹೆಚ್ಚು ಗಮನ ಕೊಡ್ದೇನೆ ಸಕಾರಾತ್ಮಕ ಹೇಳಿಕೆಗಳ ಬಗ್ಗೆ ನಾವು ಗಮನ ಕೊಟ್ಕೊಂಡು ನಮ್ಮ ಲೈಫನ್ನ ಮುಂದೆ ನಡ್ಕೊಂಡು ಹೋಗ್ಬೇಕು. ನಮ್ಮ ಕಾರ್ಯ ಒತ್ತಡವನ್ನು ನಾವು ಕಡಿಮೆ ಮಾಡ್ಕೋಬೇಕು. ಏನು ವರ್ಕ್ ಕೊಟ್ಟಿರ್ತಾರೋ ಅದನ್ನು ನೀಟಾಗಿ ಕೆಲಸ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ.
ನೀವು ಈಗ ತಾನೇ ಹೇಳಿದ್ರಿ ನಕಾರಾತ್ಮಕ ಮಾತುಗಳನ್ನು ನಾವು ತಗೊಳ್ಬಾರ್ದು ಅಂತ. ಆದರೆ ಇದನ್ನ ಎಲ್ಲರೂ ಪಾಲಿಸೋದು ಕಷ್ಟನೇ ಅಂತ ಅನ್ಸುತ್ತೆ. ಯಾಕೆಂತಂದ್ರೆ ಒಬ್ಬೊಬ್ಬ ವ್ಯಕ್ತಿನೂ ಒಂದೊಂದು ರೀತಿ ಇರೋದ್ರಿಂದ ಎಲ್ಲರೂ ಅದನ್ನ ಒಂದೇ ರೀತಿಯಲ್ಲಿ ಸ್ವೀಕರಿಸಕ್ಕಾಗಲ್ಲ.
ಸಹಜವಾಗಿ
ಸೊ ಸೆನ್ಸಿಟಿವ್ ಅವರು ಇರ್ತಾರೆ, ವೀಕ್ ಮೈಂಡೆಡ್ ಅವರು ಇರ್ತಾರೆ. ಸೊ ಇಂತಹ ಮಹಿಳೆಯರಿಗೆ ಒಂದು ಸರಿ ಒಂದು ತಪ್ಪಾದ್ರೆ ಸಾಕು, ದಿನವೆಲ್ಲ ಅದನ್ನೇ ಯೋಚನೆ ಮಾಡ್ತಾ ಇರ್ತಾರೆ, ಮುಂದಿನ ತಪ್ಪಿಗೆ ಅದು ದಾರಿ ಆಗ್ತಾ ಹೋಗುತ್ತೆ. ಅವರನ್ನು ಯಾವ ರೀತಿ ಇದರಿಂದ ಹೊರಗಡೆ ತರೋದು?
ಈಗ ಒಂದು ವಿಚಾರ, ದೇವರು ನಮ್ಗೆ ಎರಡು ಕಣ್ಣು ಕೊಟ್ಟಿದ್ದಾನೆ. ಕಣ್ಣು ನಮ್ಮ ಮುಖದ ಮುಂದೆ ಇದೆ, ಬೆನ್ನಲ್ಲಿ ಕಣ್ಣಿಟ್ಟಿಲ್ಲ. ಏನಕ್ಕೆ ದೇವರು ಆ ಥರ ಮಾಡಿದ್ದಾರೆ ಅಥವಾ ಪ್ರಕೃತಿ ಆ ಥರ ಮಾಡಿದೆ ಅಂತ ಹೇಳಿದ್ರೆ, ಮುಂದೆ ಏನು ಬರುತ್ತೆ ಅದ್ರ ಬಗ್ಗೆ ನಾವು ಗಮನ ಕೊಡಬೇಕೇ ಹೊರತು ಹಿಂದೆ ನಡೆದಿರೋದ್ರ ಬಗ್ಗೆ ಹೆಚ್ಚಿನ ಗಮನ ಕೊಡೋ ಅವಶ್ಯಕತೆ ಇಲ್ಲ ಅಂತ ಸಹಜ ಸರಳ ಸಂದೇಶವನ್ನು ಇದ್ರ ಮುಖಾಂತರ ಹೇಳಿದ್ದಾರೆ. ಸೊ ಈ ನಕಾರಾತ್ಮಕ ವಿಚಾರಗಳು ಬಂದಾಗ ಸ್ವಲ್ಪ ಎಮೋಷನಲ್ ಇರೋರು ಅವ್ರ ಮಾತು ಬರ್ತಿದ್ದಂಗೆ ಅಲ್ಲೇ ಕಣ್ಣೀರು ಹಾಕೋದು ಅಥವಾ ಒಂಥರ ಡಿಪ್ರೆಷನ್ ಆದಂಗೆ ತೋರಿಸೋದು, ಮತ್ತು ತಕ್ಷಣ ರಿಯಾಕ್ಷನ್ ಮಾಡಿಬಿಡ್ತಾವ್ರೆ. ಅವ್ರು ಏನಾದ್ರು ಹೇಳಿದ್ರೆ ಏ ನೀವು ಹೇಳಿದ್ ಸರಿ ಇಲ್ಲ ಹಾಗೆ ಅಂತ ರಿಯಾಕ್ಷನ್ ಮಾಡಿಬಿಡ್ತಾರೆ. ರಿಯಾಕ್ಷನ್ ಮಾಡಬಾರ್ದು, ರೆಸ್ಪಾಂಡ್ ಮಾಡಬೇಕು. ರಿಯಾಕ್ಷನ್ಗೂ ರೆಸ್ಪಾಂಡ್ಗೂ ಭಾಳ ವ್ಯತ್ಯಾಸ ಇದೆ. ಸೊ ರಿಯಾಕ್ಷನ್ ಮಾಡಿದ ತಕ್ಷಣ ಏನಾಗೋಗುತ್ತೆ, ನೀವು ಏನು ಯೋಚನೆ ಮಾಡ್ದೇ ನಿಮ್ಮ ತಲೆಗೆ ಬಂದಿದ್ದನ್ನ ಹೇಳ್ಬಿಡ್ತೀರಾ. ಆದರೆ ರೆಸ್ಪಾಂಡ್ ಮಾಡಿದರೆ ಯಾವುದನ್ನು ಹೇಳಬೇಕು ಯಾವುದನ್ನು ಹೇಳಬಾರ್ದು ಅಂತ ನಿಮ್ಮ ಒಳಗಡೆ ನೀವು ಅದನ್ನು ತೀರ್ಮಾನ ಮಾಡಿ ತದನಂತರ ಹೇಳಲೇಬೇಕಾದಂಥ ವಾಕ್ಯಗಳು ಮಾತ್ರ ನಿಮ್ಮ ಮಾತಿನ ಮುಖಾಂತರ ಹೊರಗಡೆ ಬರುತ್ತೆ. ಧೈರ್ಯವಾಗಿ ಎದುರಿಸೋದನ್ನ ಕಲ್ತ್ಕೋಬೇಕು ಎಲ್ಲ ಮಹಿಳೆಯರು.
ಮಹಿಳೆಯರು ಕೆಲಸ ಮಾಡೋ ಸ್ಥಳದಲ್ಲಿ ಯಾವ ರೀತಿ ಪರಿಸರ ಇದ್ರೆ ಅವರಿಗೆ ಪೂರಕವಾಗಿರುತ್ತೆ ಕೆಲಸ ಮಾಡೋದಕ್ಕೆ ಅಂತ ನಿಮಗನ್ಸತ್ತೆ? ಅಪರ ನಿರ್ದೇಶಕರು ನೀವು ಕೂಡ ಒಂದು ಉನ್ನತ ಹುದ್ದೆಯಲ್ಲಿದ್ದೀರಾ. ಸೊ ಕನಿಷ್ಠ ಸೌಲಭ್ಯಗಳು ಸಂಸ್ಥೆಗಳು ಯಾವ ರೀತಿ ಕೊಡಬೇಕು ಅಂತ?
ಮೊದಲು ಅವ್ರಿಗೆ ಸುರಕ್ಷಿತವಾದಂಥ ವಾತಾವರಣ ಇರಬೇಕು ಕಚೇರಿನಲ್ಲಿ. ನಾವು ಕಚೇರಿಗೆ ಹೋದರೆ ನಮಗೇನು ತೊಂದರೆ ಇಲ್ಲ, ನಮ್ಮ ಪಾಡಿಗೆ ನಾವು ಕೆಲಸ ಮಾಡ್ಕೊಂಬರ್ಬೋದು. ಅಥವಾ ಒಬ್ಬರೇ ಇದ್ದರೆ ಏನು ತೊಂದರೆ ಆಗುತ್ತೋ, ದೈಹಿಕವಾಗಿ ತೊಂದರೆ ಆಗುತ್ತೋ, ಮಾನಸಿಕವಾಗಿ ತೊಂದರೆ ಆಗುತ್ತೋ, ಅಥವಾ ಲೈಂಗಿಕವಾಗಿ ಕಿರುಕುಳ ಆಗುತ್ತೋ, ಕರೆಕ್ಟಾಗಿ ಸಿಚುಯೇಷನ್ ಅನಲೈಸ್ ಮಾಡಿ ಪ್ರತಿಯೊಂದಕ್ಕೂ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆದರೆ ನಿಮಗೆ ಯೋಚನೆ ಮಾಡೋಂಥ ಶಕ್ತಿನೇ ಹೋಗ್ಬಿಡುತ್ತೆ. ಸೊ ಅದಕ್ಕಾಗಿ ಇನ್ನೊಬ್ಬರ ಮೇಲೆ ತುಂಬ ಡಿಪೆಂಡೆನ್ಸಿ ಇರಬಾರ್ದು. ಆ ಕೆಲಸನ ನಾವು ಮಾಡ್ಕೊಳ್ಳೋಂಥ ಸಾಮರ್ಥ್ಯನ ನಾವು ರೂಢಿಸ್ಕೋಬೇಕು. ಇನ್ನು ಅವ್ರಿಗೊಂದು ವಾತಾವರಣ ಅಂತ ಅಂದರೆ ಸುರಕ್ಷಿತವಾದ ವಾತಾವರಣವನ್ನು ಉದ್ಯೋಗದಾತರು ಕಲ್ಪಿಸ್ಕೊಡ್ಬೇಕು. ಎಲ್ಲೆಲ್ಲಿ ಕೆ ಮಹಿಳೆಯರು ಕೆಲಸ ಮಾಡ್ತಿದ್ದಾರೆ ಅಲ್ಲೆಲ್ಲ ಒಂದು ಕಮಿಟಿ, ಲೈಂಗಿಕ ಕಿರುಕುಳ ಏನಾದ್ರು ಇದ್ರೆ ಅದ್ರ ಬಗ್ಗೆ ಕಂಪ್ಲೇಂಟ್ ಕೊಡೋಂಥದ್ದು ಒಂದು ಕಮಿಟಿ, ಆಮೇಲೆ ಕಂಪ್ಲೇಂಟ್ ಬಾಕ್ಸ್ ಇರ್ಬೋದು, ಅಥವಾ ಅವ್ರ ಹೈಯರ್ ಆಫೀಸರ್ ಹತ್ರ ಹೋಗಿ ಅವರು ರೆಪ್ರೆಸೆಂಟ್ ಮಾಡ್ಕೋಬೋದು. ಎಲ್ಲರೂ ಕೂಡ ಅವ್ರದ್ದು ಏನೇ ಸಮಸ್ಯೆಗಳಿದ್ರು ಒಂದು ಗಮನ ಕೊಟ್ಟು ಕೇಳೋಂಥ ಪರಿಸ್ಥಿತಿ ಎಲ್ಲ ಕಡೆನೂ ಇದೆ. ಇತ್ತೀಚೆಗಂತೂ ಅದು ಹೆಚ್ಚಿನದಾಗಿ ಅರಿವು ಎಲ್ಲ ಮಹಿಳೆಯರಲ್ಲೂ ಇದೆ. ಮಹಿಳೆಯರಲ್ಲದೆ ಪುರುಷ ಅಧಿಕಾರಿಗಳಲ್ಲೂ ಪುರುಷ ಉದ್ಯೋಗಿಗಳಲ್ಲೂ ಕೂಡ ಈ ಥರ ವಾತಾವರಣ ಈಗ ಇದೆ.
ಕುಟುಂಬ ಸದಸ್ಯರ ಒಂದು ಸಹಕಾರ ಉದ್ಯೋಗಸ್ಥ ಮಹಿಳೆಗೆ ತುಂಬಾನೇ ಇಂಪಾರ್ಟೆಂಟ್.
ಬೆಳಗ್ಗೆ ಎದ್ದ ತಕ್ಷಣ ಇವತ್ತು ಏನು ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದು ಒಂದು ಯೋಚನೆ ಹೊರಡೋದು. ಆಮೇಲೆ ಇನ್ನು ಆಫೀಸ್ ಬಿಡೋವರೆಗೂ ಬರೀ ಆಫೀಸ್ದೇನೆ ವಿಚಾರ ಲಹರಿ ಮೈ ಮನಸ್ಸಲ್ಲಿರುತ್ತೆ. ಪುನಃ ಕಚೇರಿ ಬಿಟ್ಟು ಮನೆಗೆ ಬಂದಾಗ ಮತ್ತೆ ಪುನಃ ಇವತ್ತಿಗೇನು ಮಾಡಬೇಕು, ಮಕ್ಕಳದ್ದೇನೋ, ಎಲ್ಲಿದ್ದಾರೆ, ಊಟ ಮಾಡಿದಾರಾ, ಮನೆಗೆ ಬಂದಿದ್ದಾರಾ ಅಥವಾ ಎಲ್ಲಿದ್ದಾರೆ ಏನು ಅಂತಲ್ಲ. ಈಗ ನನ್ನನ್ನೇ ಕೇಳಿದ್ರೆ ನಾನು ಬೆಳಗಿಂದ ಸಂಜೆವರೆಗೂ ಒಂದು ನಾಲ್ಕೈದು ಸರ್ತಿ ಫೋನ್ ಮಾಡ್ತೀನಿ, ಎಲ್ಲಿದ್ದೀರಾ, ಹೇಗೆ, ಏನು ಮಾಡ್ತಿದ್ದೀರಾ, ಈ ಥರ ಒಂದು ಸಹಜವಾಗಿ ವಿಚಾರಿಸ್ಕೊಳ್ಳೇಬೇಕಾಗುತ್ತೆ. ಎಷ್ಟೇ ಕಾರ್ಯ ಒತ್ತಡ ಇದ್ರೂ ಮನೆಯವ್ರ ಬಗ್ಗೆ ಸಹಜ ಹಂಬಲ ಇದ್ದೇ ಇರುತ್ತೆ. ಸೊ ಎರಡನ್ನೂ ಕೂಡ ನಿಭಾಯಿಸ್ಕೊಂಡು ಮಾಡ್ತೀವಿ.
ಅದೇ ರೀತಿ ಕಂಪ್ಯಾಷನ್. ಈಗ ನೀವೇನು ಹೇಳಿದ್ರಿ, ನಂದು ನಾಲ್ಕೈದು ಸರಿ ನಾನು ಫೋನ್ ಮಾಡಿ ವಿಚಾರಿಸ್ಕೊಳ್ತೀನಿ, ಮನೇಲೆಲ್ಲರೂ ಊಟ ಮಾಡಿದ್ರಾ, ಏನು ಮಾಡ್ತಿದ್ದಾರೆ, ಎಲ್ಲಿದ್ದಾರೆ ಅಂತ ವಿಚಾರಿಸ್ಕೊತೀವಿ. ಅದೇ ರೀತಿ ಉದ್ಯೋಗಸ್ಥ ಮಹಿಳೆ, ನಾವು ಉದ್ಯೋಗ ಮಾಡ್ತಾ ಇದ್ದಾಗ ನಮಗೂ ಅನಿಸ್ತಿರತ್ತೆ, ನಮ್ಮನ್ನು ಯಾರಾದರೂ ಫೋನ್ ಮಾಡಿ ನಾವು ಊಟ ಮಾಡಿದ್ವಿ ಅಂತ ಕೇಳಬೇಕು ಅಂತ.
ಯಾರು ಕೇಳಲ್ಲ.
ಸೊ ಹಾಗಾಗಿ ಈ ಮನಸ್ಥಿತಿ ಇನ್ನೂ ಬದಲಾಗಬೇಕು ಅಂತ ಹೇಳ್ತಾ ಇದ್ದೀರಾ.
ಹೌದು ಹೌದು.
ಸೊ ಬದಲಾದ್ರೆ ಮಹಿಳೆಯರು ಏನು ಹೊರಗಡೆ ಹೋಗಿ ಮನೇನೂ ನಿಭಾಯಿಸಿ ಹೊರಗಡೆ ದುಡಿತಾ ಇದ್ದಾರೆ ಅಂತ ಮಹಿಳೆಯರಿಗೆ ಒಂದಷ್ಟು ಸಾಂತ್ವನ ಆಗಲಿ ಅಥವಾ ಒಂದಷ್ಟು ಖುಷಿ ಆಗಲಿ, ಒಂದಷ್ಟು ಮಾನಸಿಕವಾಗಿ ಅವರಿಗೆ ಒಂದು ಸದೃಢತೆ ಬರುತ್ತೆ ಅಂತ ನನಗೆ ಅನಿಸುತ್ತೆ.
ಹ್ಞೂ
ಕೊನೆಯದಾಗಿ, ಮನೆಯಲ್ಲಿ ಹಾಗೆ ಹೊರಗಡೆ ನೀವು ಒಂದು ಒಳ್ಳೆಯ ಹುದ್ದೆಯಲ್ಲಿದ್ದೀರಾ, ಅಪರ ನಿರ್ದೇಶಕರು ನೀವು, ಉನ್ನತ ಹುದ್ದೆಯಲ್ಲಿದ್ದೀರಾ, ಯಾವಾಗಲೂ ಒತ್ತಡದಲ್ಲಿ ಕೆಲಸ ಮಾಡ್ತಾ ಇರ್ತೀರಾ, ನಾನಾ ಕಡೆ ಹೋಗ್ಬೇಕಾಗತ್ತೆ.
ಹ್ಞೂ
ಸೊ ಇಷ್ಟೆಲ್ಲ ಇರುವಾಗ ಈಗ ರೇಡಿಯೋ ಕೇಳ್ತಾ ಇರುವಂಥ, ಕಾರ್ಯಕ್ರಮ ಕೇಳ್ತಾ ಇರುವಂಥ ಮಹಿಳೆಯರಿಗೆ ಯಾವ ರೀತಿ ಒಂದು ಸಂದೇಶವನ್ನ ಕೊಡ್ಲಿಕ್ಕೆ ಇಷ್ಟಪಡ್ತೀರಾ?
ಒಂದು ವಿಚಾರ ಏನು ಅಂದರೆ, ನಾವು ಒತ್ತಡ ಹೆಚ್ಚು ಮಾಡಿಕೊಂಡಷ್ಟು ನಮ್ಮ ಆರೋಗ್ಯ ಹಾಳಾಗುತ್ತೆ. ಪ್ರಥಮ ಪಾಯಿಂಟ್ ಅಂತಲೇ ನಾವು ಇದನ್ನು ಹೇಳಬೇಕು. ಆಮೇಲೆ ಒತ್ತಡ ಮಾಡ್ಕೊಳ್ಳೋದ್ರಿಂದ ನಮ್ದು ಯಾವುದೇ ಕೆಲಸ ಬೇಗ ಆಗೋಗುತ್ತೆ ಅಥವಾ ಮುಗ್ದೋಗುತ್ತೆ ಅನ್ನೋ ಥರ ನಾವು ಭಾವಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಪ್ರಾಕ್ಟಿಕಲ್ಲಾಗಿ ವಾಸ್ತವಿಕವಾಗಿ ನಾವು ಕೆಲಸ ಮಾಡಬೇಕಾಗುತ್ತೆ. ಈ ಎಲ್ಲ ಸತ್ಯಾಂಶ ನಮಗೆ ಗೊತ್ತಿರುತ್ತೆ. ಅದನ್ನು ನಾವು ವಾಸ್ತವತೆಗೆ ನಾವು ಹತ್ತಿರವಾಗಿ ಯೋಚನೆ ಮಾಡಬೇಕು. ಈಗ ಆವಾಗ ಹೆಚ್ಚು ಒತ್ತಡ ಆಗೋದಿಲ್ಲ. ಒಂದು ವೇಳೆ ಒತ್ತಡ ಬರೋಂಥ ಪರಿಸ್ಥಿತಿ ಬಂದರೂ ಸಹ ಒತ್ತಡವನ್ನೇ ನಾವು ಒಂದು ಮೋಟಿವೇಶನಲ್ಲಾಗಿ ತಗೊಂಡು ನಾವೊಂದು ಇದನ್ನು ಮಾಡೇ ನೋಡಿಬಿಡೋಣ, ಯಾಕೆ ನಮ್ಮ ಕಡೆ ಆಗಲ್ಲ ಅಂತ ಅಂದ್ಕೊಂಡು ಒತ್ತಡವನ್ನೇ ನಾವು ಪರಿವರ್ತನೆ ಮಾಡಿಕೊಂಡು ನಾವು ಸಮರ್ಪಕವಾಗಿ ಕೆಲಸ ಮಾಡ್ಬೋದು. ಈಗ ಈಗಲೂ ಕೂಡ ನಾವು ಅದನ್ನೇ ಮಾಡ್ತಾಯಿದ್ವಿ. ಎಷ್ಟೇ ಒತ್ತಡ ಇದ್ರೂ ತಾವು ಹೇಳ್ದಂಗೆ ನಮಗೆ ಬೇಕಾದಷ್ಟು ಒತ್ತಡ ಇರುತ್ತೆ. ಇದ್ರೂ ಸಹ ಅದನ್ನು ನಮ್ಮ ಹಂತದಲ್ಲೇ, ಅಂದರೆ ನಮ್ಮ ಯೋಚನಾ ಲಹರಿನಲ್ಲೇ ಅದನ್ನು ಬದಲಾವಣೆ ಮಾಡಿಕೊಂಡು ನಮ್ಮನ್ನು ನಾವೇ ಪ್ರೊಟೆಕ್ಟ್ ಮಾಡ್ಕೋಬೇಕು, ನಮ್ಮನ್ನು ನಮ್ಮ ಆರೋಗ್ಯನ ನಾವೇ ನೋಡ್ಕೋಬೇಕು. ಆಮೇಲೆ ನಮ್ಮ ಆರೋಗ್ಯ ಚೆನ್ನಾಗಿದ್ದರೆ ಮಾತ್ರ ಮರು ದಿವಸ ಬಂದು ನಾವು ಕೆಲಸ ಮಾಡ್ಲಿಕ್ಕೆ ಸಾಧ್ಯ. ನಮ್ಮ ಮಾನಸಿಕ ಸ್ಥಿತಿಗತಿ, ಈಗ ದೈಹಿಕ ಆರೋಗ್ಯ ಎಷ್ಟು ಮುಖ್ಯನೋ ಮಾನಸಿಕ ಆರೋಗ್ಯನೂ ಕೂಡ ಅಷ್ಟೇ ಅತಿ ಪ್ರಮುಖವಾದ ಅಂಶ ಅಂತ ನನ್ನ ಅಭಿಪ್ರಾಯ. ಹಾಗಾಗಿ ಯಾರೂ ಒತ್ತಡದಲ್ಲಿ ಕೆಲಸ ಮಾಡಬೇಡಿ. ಏನೇ ಒತ್ತಡ ಇದ್ರೂ ಒಂದೆರಡು ನಿಮಿಷ ಯೋಚನೆ ಮಾಡಿ ಅದನ್ನು ಯಾವ ರೀತಿ ನಾವು ಕೆಲಸ ನಿರ್ವಹಿಸ್ಬೋದು ಅಂತ ಒಂದು ಪ್ಲ್ಯಾನ್ ಆಫ್ ಆ್ಯಕ್ಷನ್ ಮಾಡಿಕೊಂಡು ಅದ್ರ ಪ್ರಕಾರ ನೀವು ಕೆಲಸ ನಿರ್ವಹಿಸಿ. ಹಿಡಿದ ಕೆಲಸ ಮುಗ್ದೇ ಮುಗಿಯುತ್ತೆ. ಸೊ ಹಾಗಾಗಿ ಯಾರೂ ಅನಾವಶ್ಯಕವಾಗಿ ಅತಿಯಾದ ಯೋಚನೆ ಮಾಡಿ ಅದನ್ನೊಂಥರ ತಮ್ಮ ಆರೋಗ್ಯನೂ ಹಾಳು ಮಾಡ್ಕೊಂಡು ಕೆಲಸ ಮಾಡೋಂಥ ಅವಶ್ಯಕತೆ ಯಾರೂ ತಗೋಬೇಡಿ ಅಂತ ನಂದು ಸಂದೇಶ.
ಏನೇ ಒತ್ತಡ ಇರಲಿ, ಆರೋಗ್ಯ ಸಮಸ್ಯೆ ಬಂದರೆ ವೈದ್ಯರನ್ನ ಭೇಟಿ ಮಾಡಬೇಕು. ನಿಮಗೆ ಮಾನಸಿಕ ಸಮಸ್ಯೆ ಉಂಟಾದಲ್ಲಿ ಅಥವಾ ಖಿನ್ನತೆಗೆ ಹೋಗ್ತಾ ಇದ್ದೀವಿ ಅಂತ ಅನ್ಸಿದ್ರೆ ನಿಮ್ಮ ಸ್ನೇಹಿತರ ಜೊತೆ ಮಾತಾಡಿ, ಕುಟುಂಬದ ಸದಸ್ಯರ ಜೊತೆ ಸಮಯವನ್ನ ಕಳೀರಿ, ಏನೇ ಇದ್ರೂ ಹೇಳ್ಕೊಳ್ಳಿ, ಮಾನಸಿಕ ಸಮಸ್ಯೆಗೆ ಪರಿಹಾರ ಇದ್ದೇ ಇದೆ ಅಂತ ಹೇಳ್ತಾ ಇದ್ರೆ ಒಟ್ಟಾರೆ ಒತ್ತಡ ಕಡಿಮೆ ಮಾಡ್ಕೊಳ್ಳಿ, ಅದಕ್ಕೆ ಏನ್ ಬೇಕೋ ಆ ಮಾರ್ಗವನ್ನ ಕಂಡು ಹಿಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಕಾರ್ಯಕ್ರಮಕ್ಕೆ ಬಂದು ಇಷ್ಟೆಲ್ಲ ಮಾಹಿತಿ ನೀಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ, thank you.
ಇಂದಿನ ಮನೋಚಿಂತನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದವರು ಬಿ.ಜಿ. ಇಂದಿರಮ್ಮ, ಅಪರ ನಿರ್ದೇಶಕರು, ಮುಖ್ಯ ಲೆಕ್ಕಪತ್ರಾಧಿಕಾರಿಗಳು ಹಾಗೂ ಆರ್ಥಿಕ ಸಲಹೆಗಾರರು, ಅರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳ ನಿರ್ದೇಶನಾಲಯ, ಬೆಂಗಳೂರು. ಸಂದರ್ಶಕರು ನಿರ್ಮಲಾ ಎಸ್. ಪ್ರಾಯೋಜಕರು ಕರ್ನಾಟಕ ರಾಜ್ಯ ಮಾನಸಿಕ ಆರೋಗ್ಯ ಪ್ರಾಧಿಕಾರ. ಈ ಕಾರ್ಯಕ್ರಮ AKASHvani Bengaluru ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.